ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ಸೊ ನೀವು ತಿಂಗಳಿಗೆ ಎಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನೋದು ಒಂದು ಐಡಿಯಾನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ಅಂತಂದರೆ ನಾನು ಹೇಳೋದನ್ನು ನೀವು ಫಾಲೋ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ತುಂಬ ಚೆನ್ನಾಗಿ ನಿಮ್ಮ ಒಂದು ಚಾನಲ್ ಗ್ರೋ ಆಗುತ್ತೆ. ಸೊ ಯಾಕೆಂತಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ. ಸೊ ದಯವಿಟ್ಟು ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ ಅವರೆಲ್ಲರೂ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಬನ್ನಿ ನೋಡೋಣ, ಶುರು ಮಾಡೋಣ ಗೈಸ್. ಇವಾಗ ನಾವು ಯೂಟ್ಯೂಬಲ್ಲಿ ತಿಂಗಳಿಗೆ ನಾವು ಎಷ್ಟು ವೀಡಿಯೋಸ್ಗಳನ್ನ ಹಾಕಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕು ಅಂತಂದರೆ ಫಸ್ಟು ನೀವು ಯಾವ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂತಂದರೆ ನಿಮ್ಮ ಒಂದು ಚಾನಲ್ ಕ್ಯಾಟಗರಿ ಯಾವುದು ಅಂತ. ಸೊ ಈಗ ನೀವು ಯೂಟ್ಯೂಬಲ್ಲಿ ನೀವು ನೋಡ್ತು ಅಂತಂದರೆ ಕೆಲವರು ವ್ಲಾಗ್ ಮಾಡಿದ್ರೆ, ಇನ್ನು ಕೆಲವರು ಕುಕ್ಕಿಂಗ್ ವೀಡಿಯೋಸ್ ಮಾಡ್ತಾರೆ, ಇನ್ನು ಕೆಲವರು ಟೆಕ್ನಾಲಜಿ ವೀಡಿಯೋಸ್ಗಳನ್ನ ಮಾಡ್ತಾರೆ, ಸೊ ಇನ್ನು ಕೆಲವರು ಏನೋ ಆರ್ಟ್ ರಿಲೇಟೆಡ್ ಏನೋ ಸಮಥಿಂಗ್ ಈ ಥರ ಡಿಫ್ ಡಿಫ್ರೆಂಟಾಗಿ ಸೊ ಒಬ್ಬೊಬ್ಬರು ಒಂದೊಂದು ಥರ ಚಾನಲ್ನ ಕ್ರಿ ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ. ಸೊ ನಿಮ್ಮ ಒಂದು ಚಾನಲ್ ಯಾವುದ್ರ ಮೇಲೆ ಕ್ರಿಯೇಟ್ ಮಾಡಿರ್ತೀರಾ ಅದ್ರ ಮೇಲೆ ನೀವು ತಿಂಗಳಿಗೆ ಎಷ್ಟು ವೀಡಿಯೋಸ್ಗಳನ್ನ ಹಾಕಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್ ಇವಾಗ ನೀವೇನಾದರೂ ವ್ಲಾಗ್ ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೀರಾ ಅಂತಂದರೆ ಸೊ ನೀವು ಆದಷ್ಟು ತ್ರೀ ಟು ಟೂ ಡೇಸ್ಗೆಲ್ಲ ಒಂದು ವೀಡಿಯೋಸ್ಗಳನ್ನ ನೀವು ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಯಾಕೆಂತಂದರೆ ನಿಮ್ಗೆ ಗೊತ್ತಿರುತ್ತೆ ಸ್ವಲ್ಪ ಎಫರ್ಟ್ಸ್ ಜಾಸ್ತಿ ಇರುತ್ತೆ ವ್ಲಾಗ್ಸಲ್ಲಿ. ನೀವು ಹೊರಗಡೆ ಹೋಗಬೇಕು, ಶೂಟ್ ಮಾಡಬೇಕು, ಅದನ್ನು ತಗೊಬಂದು ಎಡಿಟ್ ಮಾಡಬೇಕು. ಸೊ ಈ ಥರ ತುಂಬ ಎಫರ್ಟ್ಸ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಟೈಮ್ ತಗೋಬೋದು, ಆಯಿತಾ. ಒಂದು ಎರಡು ದಿನ ಮೂರು ದಿನ, ಜಾಸ್ತಿ ಅಂತಂದರೆ ಮೂರು ದಿನ ತಗೊಳ್ಳಿ, ಅದ್ರ ಮೇಲೆ ಜಾಸ್ತಿ ತಗೊಳಕ್ಕೆ ಹೋಗ್ಬೇಡಿ. ಯಾಕೆಂತಂದರೆ ಮಿನಿಮಮ್ ಒಂದು ವಾರದಲ್ಲಿ ನೀವು ಅಟ್ಲೀಸ್ಟ್, ಆಯಿತಾ, ಸೊ ನೀವು ಮೂರು ದಿನ ಅಂತ ತಗೊಂಡ್ರೆ ಎರಡೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗೋದು. ಆದಷ್ಟು ಟ್ರೈ ಮಾಡಿ ನೀವು ಜಾಸ್ತಿ ಹಾಕೋದಕ್ಕೆ, ಆಯಿತಾ. ಒಂದು ವಾರದಲ್ಲಿ ಎರಡು ಮೂರು ಹಾಕೋದಕ್ಕಂತೂ ಟ್ರೈ ಮಾಡಲೇಬೇಕು ನೀವು ವ್ಲಾಗ್ಸ್ಗಳನ್ನ. ಯಾಕೆಂತಂದರೆ ನಿಮ್ಗೆ ಗೊತ್ತಿರುತ್ತೆ ಕಾಂಪಿಟೇಷನ್ ತುಂಬ ಇದೆ ಯೂಟ್ಯೂಬಲ್ಲಿ, ತುಂಬ ಜನ ವ್ಲಾಗರ್ಸ್ಗಳು ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ನೀವು ವಾರಕ್ಕೆ, ಎರಡು ವಾರಕ್ಕೆ, ಮೂರು ವಾರಕ್ಕೆ ಅಥವಾ ತಿಂಗಳಿಗೆ ಒಂದೊಂದು ವೀಡಿಯೋಸ್ಗಳನ್ನ ಹಾಕ್ತೀನಿ ಅಂತಂದರೆ ಸೊ ನೀವು ಅಲ್ಲಿಗೆ ಕಾಂಪಿಟೇಷನಲ್ಲಿ ನೀವು ಇಲ್ಲದೇ ಆದಂಗೆ ಆಗ್ಬಿಡ್ತೀರಾ, ಆಯಿತಾ. ಯಾಕೆಂತಂದರೆ ಸೊ ನೀವು ಎಷ್ಟು ಹಾಕ್ತೀರಾ ಅಷ್ಟು ನಿಮಗೆ ಒಳ್ಳೆಯದು, ನಿಮ್ಮ ವೀಡಿಯೋಸ್ಗಳು ಬೇಗ ಟ್ರೆಂಡ್ ಆಗ್ತವೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಆದಷ್ಟು ಮೂರು ದಿನಕ್ಕೆ ಒಂದು ವ್ಲಾಗ್ ಆದರೂ ಹಾಕೋದಕ್ಕೆ ನೀವು ಟ್ರೈನ ಮಾಡಿ. ಇನ್ನು ಕುಕ್ಕಿಂಗ್ ಚಾನಲ್ ಬಗ್ಗೆ ನಾನು ಮಾತಾಡೋದಾದರೆ ಸೊ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ತುಂಬ ಹೆಣ್ಮಕ್ಳು ನೀವು ನೋಡ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆ ಒಂದು ಅಂದಾಜು ಮೇಲೆ. ಸೊ ಕುಕ್ಕಿಂಗ್ ವೀಡಿಯೋಸಲ್ಲೂ ಅಷ್ಟೇ, ಸೊ ಇದರಲ್ಲೂ ಸಿಕ್ಕಾಪಟ್ಟೆ ಎಫರ್ಟ್ಸ್ ಇರುತ್ತೆ. ಸೊ ಆ್ಯಂಡ್ ನೀವು ಮಾಡೋದನ್ನು ಆದಷ್ಟು ಡೈಲಿ ಒಂದೊಂದು ಮಾಡ್ತು ಅಂತಂದರೆ ಇನ್ನೂ ಮಸ್ತಾಗಿರುತ್ತೆ, ಆಯಿತಾ. ಸೊ ತಿಂಗಳಿಗೆ ನೀವು ಮೂವತ್ತೊಂದು ವೀಡಿಯೋನ ನೀವು ಮಾಡ್ಬೋದು, ಬಟ್ ಸ್ವಲ್ಪ ಅದರಲ್ಲೂ ಕೂಡ ಎಫರ್ಟ್ಸ್ಗಳಿರುತ್ತೆ. ಸೊ ನೀವು ಎಡಿಟ್ ಮಾಡಬೇಕು, ಅದೆಲ್ಲ ಒಂದು ಸ್ವಲ್ಪ ಡಿಫ್ ಡಿಫ್ರೆಂಟಾಗಿ ಏನಾದ್ರು ಮಾಡಿ ತೋರಿಸ್ಬೇಕಲ್ವ. ಸೊ ಹಾಗಾಗಿ ಫೋಕಸ್ ಮಾಡಿ ಎರಡು ದಿನಕ್ಕೆ ಒಂದಾದರೂ ಮಾಡೋದಕ್ಕೆ. ಸೊ ವಾರಕ್ಕೆ ಅಟ್ಲೀಸ್ಟ್ ನಿಮ್ಮದು ಅಷ್ಟೇ ಒಂದು ಮೂರರಿಂದ ನಾಲ್ಕು ವೀಡಿಯೋ ರೆಡಿ ಆದರೆ ತುಂಬ ಚೆನ್ನಾಗಿರುತ್ತೆ. ವಾರಕ್ಕೆ ಏಳು ವೀಡಿಯೋ ರೆಡಿ ಆದ್ರಂತೂ ಇನ್ನೂ ಮಸ್ತ್ ಇರುತ್ತೆ, ಆಯಿತಾ. ಸೊ ಇದು ನೀವೇ ಚೂಸ್ ಮಾಡ್ಕೋಬೋದು, ವಾರಕ್ಕೆ ಏಳು ಹಾಕ್ತೀರಾ ಅಥವಾ ವಾರಕ್ಕೆ ನಾಲ್ಕು ಹಾಕ್ತೀರಾ, ಮೂರು ಹಾಕ್ತೀರಾ ಅಂತ. ಬಟ್ ಅಟ್ಲೀಸ್ಟ್ ವಾರದಲ್ಲಂತೂ ಒಂದಾದರೂ ನೀವು ಫಿಕ್ಸ್ ಮಾಡ್ಕೊಳ್ಳೇಬೇಕು ಅಪ್ಲೋಡ್ ಮಾಡೋದಕ್ಕೆ. ಇನ್ನು ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ಗಳು ಮಾಡೋರಿಗೆ ಸೊ ಕಂಟೆಂಟ್ಸ್ಗಳು ಎಲ್ಲ ಮಾಡ್ತೀರಾ ಅಂತಂದರೆ ನಿಮಗೆ ಈಸಿ ಆಗಿಬಿಡುತ್ತೆ. ಲೈಕ್ ಇವಾಗ ನನ್ನ ಕಂಟೆಂಟ್ನ ನೀವು ನೋಡ್ತು ಅಂತಂದರೆ ಯೂಟ್ಯೂಬ್ ಬಗ್ಗೆನೂ ಮಾಡ್ತೀನಿ. ಸೊ ಜಾಸ್ತಿ ನಾನು ಯೂಟ್ಯೂಬ್ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೀನಿ. ಆ್ಯಂಡ್ ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಇದರಲ್ಲಿ ಏನಾದ್ರು ಅಪ್ಡೇಟ್ಸ್ಗಳು ಬಂತು ಅಂದರೆ ಅದನ್ನು ಕೂಡ ನಾನು ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ನೀವು ಟೆಕ್ನಾಲಜಿ ಮಾಡೋರಂತೂ ಆದಷ್ಟು ದಿನ ಒಂದೊಂದು ವಿಡಿಯೋ ಹಾಕಿ ಗೈಸ್, ಆಯಿತಾ? ಸೊ ನಾನು ಇದನ್ನೇ ನಿಮ್ಗೆ ಸಜೆಸ್ಟ್ ಮಾಡೋದು. ಯಾಕೆಂತಂದರೆ ಟೆಕ್ನಾಲಜಿಲಂತೂ ತುಂಬ ಕಾಂಪಿಟೇಷನ್ ಇದೆ, ತುಂಬ ಜನ ಯೂಟ್ಯೂಬರ್ಸ್ಗಳಿದ್ದಾರೆ. ಅದ್ರ ಮಧ್ಯೆ ನಿಮ್ಮ ವಿಡಿಯೋ ಹೋಗಬೇಕು ನೋಡಬೇಕು ಅಂತಂದರೆ ಸೊ ನೀವು ದಿನ ಒಂದೊಂದು ವಿಡಿಯೋ ಹಾಕೋದು ಕಂಪಲ್ಸರಿ ಮಾಡಲೇಬೇಕು. ಸೊ ಹಾಗಾಗಿ ಟೆಕ್ನಾಲಜಿ ವೀಡಿಯೋಸ್ ಹಾಕೋರಿಗಂತೂ ನಾನು ಸಜೆಸ್ಟ್ ಮಾಡೋದು ವಾರಕ್ಕೆ ಏಳು ವಿಡಿಯೋ ಹಾಕಿ, ಆಯಿತಾ? ಹಂಗೂ ಆಗಲಿಲ್ಲ ಅಂತಂದರೆ ವಾರಕ್ಕೊಂದು ಐದು ವಿಡಿಯೋ ಅಂತೂ ನೀವು ಹಾಕಲೇಬೇಕು. ಸೊ ಈ ಥರ ನಿಮ್ಮ ಕ್ಯಾಟಗರಿಗೆ ಸೊ ನೀವು ಯಾವುದು ಮಾಡ್ತಾಯಿದ್ದೀರಾ ಅದ್ರ ಮೇಲೆ ನಿಮಗೆ ಎಷ್ಟು ವೀಡಿಯೋಸ್ಗಳನ್ನ ಹಾಕೋದಕ್ಕಾಗುತ್ತೆ ಅನ್ನೋದನ್ನ ನೀವೇ ಒಂದು ಸಲ ನೋಡಿ. ಸೊ ಅದಾದಮೇಲೆ ನೀವು ಅಷ್ಟು ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಶುರು ಮಾಡ್ಕೊಳ್ಳಿ. ಬಟ್ ಆದಷ್ಟು ದಿನ ಒಂದೊಂದು ಅಥವಾ ಎರಡು ದಿನಕ್ಕೊಂದು ಮೂರು ದಿನಕ್ಕೊಂದು ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ತಿಂಗ್ಳಿಗೊಂದು ಎರಡು ತಿಂಗ್ಳಿಗೊಂದು ಮಾಡ್ತು ಅಂತಂದರೆ ಸೊ ಮಸ್ತಿರುತ್ತೆ, ಜನಗಳು ಕಾದು ಬಂದು ನೋಡುವಂಗೂ ಕೂಡ ಆಗುತ್ತೆ. ಬಟ್ ಆದರೆ ಸ್ವಲ್ಪ ಏನು ಅಂತಂದರೆ ಸೊ ಜಾಸ್ತಿ ಪ್ರೆಸೆನ್ಸ್ ಇರಲ್ಲ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಸೊ ಬೆಟರ್ ಆದಷ್ಟು ನಾನು ಇವಾಗ ಹೇಳ್ದಂಗೆ ಫಾಲೋ ಮಾಡಿ, ಸೊ ಚೆನ್ನಾಗಿರುತ್ತೆ. ಓಕೆ, ಸೊ ಬೇಗ ಚಾನಲ್ಲು ಕೂಡ ಗ್ರೋ ಆಗುತ್ತೆ. ಸೊ ನಿಮ್ಮ ಅನಿಸಿಕೆಗಳೇನು, ನೀವು ವಾರಕ್ಕೆ ಎಷ್ಟು ವೀಡಿಯೋಸ್ ಹಾಕ್ತಾಯಿದ್ದೀರಾ, ಎಷ್ಟು ಹಾಕಬೇಕು ಅಂದ್ಕೊಂಡಿದ್ದೀರಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ನನ್ನ ಕೇಳ್ತು ಅಂತಂದರೆ ವಾರಕ್ಕೆ ಹದಿನಾಲ್ಕು ವೀಡಿಯೋ ಮಿಸ್ಸೇ ಇಲ್ಲ. ಅಂದರೆ ದಿನಕ್ಕೆ ಎರಡು ವೀಡಿಯೋ ಮ್ಯಾಕ್ಸಿಮಮ್ ನಾನು ಅಪ್ಲೋಡ್ ಮಾಡೇ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅದನ್ನು ಫೋಕಸ್ ಮಾಡ್ತಾಯಿದ್ದೀನಿ. Okay, so thank you so much guys ಈ ಒಂದು ವೀಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.